ಅಮ್ಮವರು ತೀರ್ಕೊಂಡಂತ ನನಗೊಂದು 2-3 ತಿಂಗಳಲ್ಲಿ ನನಗೆ ಕರೆಕ್ಟಾಗಿ ದಾರಿ ಕಾಣಿಸ್ಲಿಲ್ಲ.
ತಾಯಿಯ ಅಪ್ಪುಗೆ ಬೆಳೆದ ಮರವಾಗಿ ನಿಂತಲ್ಲೇ ತಲೆಬಾಗಿ.
ತುಕಾರಾಮ್ ಅಂದರೆ ಅಣ್ಣವರೇ ತುಕಾರಾಮ್ನೇ ಆ ಭಾವನೆ ಬಂದ್ಬಿಡೋದು.
ಹ್ಮ್.
ಜೀಜಾಬಾಯಿ ಅಂದರೆ ಲೀಲಾವತಿಯವರೇ ಜೀಜಾಬಾಯಿ ಅವರು.
ಬಿಂಕದ ಸಿಂಗಾರಿ ಮೈಡೊಂಕಿನ ವೈಯಾರಿ.
ಅಮ್ಮವರು ಏನು ಅಂದ್ಕೊಂಡ್ರು ಅದು ನಿರಂತರವಾಗಿ ಯಾಕೆ ಆಗಬಾರ್ದು ಅನ್ನುವಂಥ ಒಂದು ಹಠ, ಕಡಿಮೆ ಇದು ವೈರಾಗ್ಯ ಅಂತಲೇ ನೀವು ತಿಳ್ಕೊಂಬಿಡ್ರಿ. ರಾಮಾಚಾರಿಯವರು ಅಂದರೆ ವಿಷ್ಣುವರ್ಧನ್ ಅವರೇ ಖಂಡಿತ.
ಹ್ಮ್ ಹ್ಮ್ ಹ್ಮ್.
ಹಾಂ, ಅವ್ರ ತಾಯಿಯವರು ಅಂದರೆ ಇವರೇನೆ, ಲೀಲಾವತಿಯವರೇನೆ. ಹಾಗೆ ಭಾವನೆ ತುಂಬಿರ್ತಿದ್ರು. ಮತ್ತೆ ಹೇಳುವ ಇಲ್ಲ ನಿಂತ್ಕೋ ಅವ್ರ ಮೇಲೆ ಅಂತಂತೇಳಿ.
ಹ್ಮ್.
ಈ ವರ್ಡಿಂಗ್ಸು, ಈ ಸಾಹಿತ್ಯ ಕನ್ನಡಿಗರ ಹೃದಯದಿಂದ ಹೋಗಲ್ಲ ರೀ.
ಹ್ಮ್ ಹ್ಮ್. ವಿನಯದಲ್ಲಿ ರಾಜ, ಕರುಣೆಯಲ್ಲಿ ಕರ್ಣ, ಕರುನಾಡೆ ಕಾಣಿಸುತ್ತೆ ಇವ್ರನ್ನ ಕುಣಿಯೋದನ್ನ. ಈಗ ನಮ್ಮ ಜೊತೆಗಿದ್ದಾರೆ ನಮ್ಮ ಎಲ್ಲರ ಅಚ್ಚು ಮೆಚ್ಚಿನ ಡ್ಯಾನ್ಸಿಂಗ್ ಸ್ಟಾರ್ ವಿನೋದ್ ರಾಜ್ ಅವರು. ಬನ್ನಿ ಅವ್ರನ್ನ ಸ್ವಾಗತ ಮಾಡೋಣ. ಸರ್ ನಮಸ್ತೆ.
ನಮಸ್ಕಾರ.
ಸರ್, ನಿಮ್ಮ ಬಗ್ಗೆ ಹೇಳ್ತಾ ಹೋದರೆ ಒಂದು ಎಂಡೇ ಸಿಗೋದಿಲ್ಲ, ಅಷ್ಟು ಹೇಳೋದಿರತ್ತೆ. ಮೊದಲನೇದಾಗಿ ನಾನು ನಿಮ್ಮನ್ನು ಭೇಟಿಯಾಗಬೇಕು, ನಿಮ್ಮನ್ನ ಮಾತಾಡ್ಸ್ಬೇಕಂತ ತುಂಬ ವರ್ಷಗಳಿಂದ ಅಂದ್ಕೊತಿದ್ದೆ. ಈಗ ಒಂದು ಚಾನ್ಸ್ ಸಿಕ್ತು. ಹೇಗಿದ್ದೀರಾ ಸರ್?
ಹೇಗಿದ್ದೀನಿ ಇರೋದ್ರಲ್ಲಿ ನನ್ನ ಪಾಡಿಗೆ ನಾನು ಸಂತೋಷವಾಗಿರಬೇಕು, ಹೇಗಿರಬೇಕು ಅಂತ ಅಮ್ಮವ್ರು ಹೇಳ್ಕೊಟ್ಟಿದ್ದಾರೆ. ಅವ್ರು ತೋರಿಸ್ಕೊಟ್ರೆ ದಾರಿನಲ್ಲೇ ಹೋಗ್ತಾ ಇದ್ದೀವಿ.
ಅಮ್ಮ ಅವ್ರಿಲ್ಲದೆ 2 ವರ್ಷ, ಅಂದರೆ ದೈಹಿಕವಾಗಿ ಅಮ್ಮ ನಿಮ್ಮ ಜೊತೆಗೆ ಇಳಿದೆ 2 ವರ್ಷಗಳು ಕಳೆದಿದ್ದೀರಿ.
ಮೊದಲನೇ ವರ್ಷ ಆಯಿತು ಇದು ಎರಡನೇ ವರ್ಷಕ್ಕೆ ಹೆಜ್ಜೆ ಇಟ್ಟಿದ್ದೀವಿ.
ಹೌದು, 2ನೇ ವರ್ಷಕ್ಕೆ ಹೆಜ್ಜೆ ಇಟ್ಟಿದ್ದೀರಿ. ಹೇಗಿದೆ ಅವರ ಗೈಡೆನ್ಸ್?
ಒಂದು ಅಮ್ಮವರು ತೀರ್ಕೊಂಡಂತ ನನಗೊಂದು 2-3 ತಿಂಗಳಲ್ಲಿ ನನಗೆ ಕರೆಕ್ಟಾಗಿ ದಾರಿ ಕಾಣಿಸ್ಲಿಲ್ಲ. ಬಟ್ ಏನು ಮಾಡಬೇಕು ಅಂತ ಯೋಚನೆ ಮಾಡ್ತಾ ಅಮ್ಮವರು ಸ್ಮಾರಕ ಮಾಡ್ತಾ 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 ನನಗೆ ಚೇಂಜಸ್ ಗೊತ್ತಾಗ್ತಾ ಬಂತ.
ಕ್ಲಿಯರ್ ಆಗ್ತಾ.
ಹೌದು, ಈ ಒಂದೊಂದು ಕಂಬಗಳನ್ನ ನಾವು ಏನಿದು ಮಹಾಬಲಿಪುರಮಿಂದ ಕರೆಸಿ ಕೆತ್ತನೆ ಮಾಡಿಸಿ ಎಲ್ಲ ವ್ಯವಸ್ಥೆ ಮಾಡಿಸಿದ್ವಲ್ಲ, ಅಲ್ಲಿಂದ ನನಗೆ ಈ ಭಾವನೆಗಳೆಲ್ಲ ಚೇಂಜ್ ಆಗೋಕ್ಕೆ ಶುರು ಆಯ್ತು.
ಹ್ಮ್ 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 ಹ್ಮ್
ಇಲ್ಲ, ಅಮ್ಮ ಅವ್ರದ್ದು ಜಾಗ ಇದು ಮಾಮೂಲಿ ಜಾಗ ಆಗಲ್ಲ, ಇದಕ್ಕೇನೋ ಒಂದು ಜೀವಕಳೆ ಇದೆ, ಪವರ್ ಇದೆ ಇಲ್ಲಿ.
ಹ್ಮ್ ಹ್ಮ್ ಹ್ಮ್. ಪವರ್. ಹ್ಮ್
ಆಮೇಲೆ ಈ ಕಟ್ಟಡಕ್ಕೇ ಒಂದು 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 ಅದರದ್ದೇ ಆದ ಒಂದು ವಾಸ್ತುಗುಣ ಇದೆ.
ಹ್ಮ್ ಹ್ಮ್ ಹ್ಮ್
ಹೌದು ಹೌದು. ಆಮೇಲೆ ಪಾಪ ನಮ್ಮ ಹನುಮಂತರಾಜು ಅಂತ ತ್ರಿಷಿಕಾ ಡೆವಲಪರ್ಸ್ ಅಂತ ಪಾಪ ಅವರು ಈ ಪ್ಲ್ಯಾನನ್ನು ಮಾಡಿಸಿ, ಆ ಹುಡುಗ ಪಾಪ ನಮ್ಮ ಜ್ಞಾನೇಶ್ ಅಂತ ಶಿವರುದ್ರಯ್ಯನವ್ರ ಮಗ, ಪಾಪ ಗುಜರಾತಲ್ಲಿ ಸಬರ್ಮತಿ ಆಶ್ರಮದಲ್ಲೂ ವರ್ಕ್ ಮಾಡಿದ್ರಂತೆ ಅವರು.
ಹ್ಮ್ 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 ಹ್ಮ್.
ಆರ್ಕಿಟೆಕ್ಟ್ ಅವರೇನೆ ಇದಕ್ಕೆ ತುಂಬ ಚೆನ್ನಾಗಿ ಅವರು ಮಾಡಿಸಿ ಅದಕ್ಕೆ ಲೈಟಿಂಗ್ಸ್ ಎಲ್ಲ ಕೊಟ್ಟು, ಆಮೇಲೆ ಪ್ರತಿಯೊಂದು ಇದಕ್ಕೇನು ಫೋಟೋಗೆ ಆರ್ಚಸ್ ಕೊಟ್ಬಿಟ್ಟು ಆರ್ಚಸ್ ಒಳಗಡೆ ಇದೇ ಥರ ಬರಬೇಕು ಫೋಟೋಸ್ ಅಂತ ಹೇಳಿ ಯಾರು ಎದುರು ನೋಡಿ ಬಯಸಿರೋದು.
ಡಿಸೈನ್ ಮಾಡಿ. ಹ್ಮ್ ಹ್ಮ್ ಹ್ಮ್. ಹೌದು.